ಬೈಕ್ ಟ್ಯಾಕ್ಸಿ ಕನ್ನಡದವರು ಅಂದ್ರೆ ಇಲ್ಲಿ ಪ್ರಾದೇಶಿಕದ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಇರೋರು, ನಮ್ಮ ಬೆಂಗಳೂರಿಗರು ವಾಸ್ತವದ ಜನ ಮಾಡಿದ್ರೆ ನಮ್ಗೆ ಏನು ಏಟ್ ಆಗ್ತಾ ಇರ್ಲಿಲ್ಲ ಮೇಡಮ್. ಒಂದು ಗಾಡಿ ಇದೆ, ಅದು ಡಾಕ್ಯುಮೆಂಟ್ ಇಲ್ಲ ಅಂದ್ರೂ ಪರವಾಗಿಲ್ಲ, ನೀವು ನನಗೆ ಸೇಲ್ ಮಾಡ್ಬೋದು, ನಾನು ತಗೊಂತೀನಿ ಅನ್ನೋ ತರ ಒಂದು ಅದ್ ಇದ್ ಮಾಡ್ಬಿಟ್ಟು ಎಲ್ಲ ಬೇರೆ ಹಿಂದಿಯವರಂತೂ ವಿಪರೀತ ಮೇಡಮ್. ಇಲ್ಲಿರೋರು ಅಂದ್ರೆ ಇಲ್ಲಿರೋರಿಗೆ ಮಾತ್ರ ಕೊಟ್ಟಿದ್ರೆ ಅದೊಂದು ಕೆಲಸ ಮೇಡಮ್. ಏ ಕಂಪನಿಯವ್ರು ನಮ್ಮ ಕನ್ನಡಿಗರಿಗೆ ಕೆಲಸ ಕೊಟ್ಟಿದ್ದಾರೆ ಅಂತ ನಾವು ಖುಷಿ ಪಡುವ. ಈ ಕಂಪನಿಗಳೆಲ್ಲ ಈ ತರ ಬರೀ ಬೇರೆ ಪರಭಾಷಿಗರಿಗೆ ಇದ್ರಲ್ಲೂ 75% ಕೆಲಸಗಳು ಕೊಟ್ಕೊಂತ ಹೋದ್ರೆ ಕನ್ನಡಿಗರಿಗೆ ಆ ಡ್ರೈವಿಂಗ್ ಮಾಡಕ್ಕೂ ನೆಮ್ಮದಿ ಆಗ್ಬಿಡಲ್ವಾ? ಕಂಪನಿಗೆ ಹೋಗಿ ಸೂಪರ್ವೈಸರ್ ಇಂದ ಹಿಡ್ಕೊಂಡು ನೆಲ ಒರ್ಸೋನ್ ಗಂಟನು ಹಿಂದಿಲ್ ಮಾತಾಡ್ಬೇಕು ಬರ್ಬೇಕು ನೀವು.
ಹೌದು ಹೌದು.
ಅಲ್ವರಾ?
ಇದು ವಾಸ್ತವ.
ಒಂದು ಬಟ್ ಒಂದು ಆಟೋ ಹಿಡೀರಿ, ನೀವು ಹಿಂದಿಲ್ ಮಾತಾಡಿ ಮಕ್ಕುಗಿತಾನೆ ಅವನು.
ಕರೆಕ್ಟ್.
ಕನ್ನಡದಲ್ಲಿ ಮಾತಾಡೋನು. ಅದನ್ನು ನೀವು ನಾಳೆ ಕನ್ನಡದವರೇ ಹೋಗ್ಬಿಟ್ಟು ಭಯ್ಯ ಇದರ ಚಲೆಂಗೆ ಕ್ಯಾ ಅನ್ಬಾರ್ದು.
ನಿಜ ಆಗತ್ತೆ, ಒಂದಿನ ಆಗತ್ತೆ ಇದೇ ತರ ಆಗತ್ತೆ.
ನೀವು ಕನ್ನಡದಲ್ಲಿ ಕೇಳಿದಾಗ ಆಟೋದವ್ರು ಯಾರೇ ಆಗ್ಲಿ ಮೇಡಮ್, ಆಟೋದವ್ರು ನೀವು ಹೋಗ್ಬಿಟ್ಟು ಕನ್ನಡದಲ್ಲಿ ಹಣ ಅಲ್ಲಿಗೆ ಬರ್ತೀರಾ ಅಂತ ಕೇಳಿ ನೀವು ಆಟೋದವರು ಕ್ಯಾ ಬೋಲಿ ಮೇರೆ ಕೋ ಸಮಾಜ ಮೇ ನೈ ಆರ ಅಂತ ಡ್ರೈವರ್ ಯಾವತ್ತೂ ಅನ್ನಲ್ಲ ಮೇಡಮ್.
ಅರ್ಥ ಮಾಡ್ಕೋತಾರೆ.
ಏನ್ ಹೇಳಿದ್ರಿ ಕನ್ನಡದಲ್ಲಿ ಹೇಳಿ ಅಂತ ಕೇಳ್ತಾನೆ ವಾಪಸ್. ಅದು ವಾಸ್ತವ ಹಂಗೆ ಉಳಿಬೇಕು ಅಂತಾನೆ ನಮ್ಮ ಚಾಲಕರು ಇಷ್ಟೊಂದು ಹೋರಾಟ ಮಾಡ್ತಾ ಇರೋದೇ ಹೊರತು ಈ ಬೈಕ್ ಟ್ಯಾಕ್ಸಿ ಮಾಡ್ಬಿಟ್ಟು ನಮ್ನೆಲ್ಲ ಬೀದಿಗೆ ತಂದ್ಬಿಡ್ತಾರೆ, ಹಂಗ್ ಮಾಡ್ಬಿಡ್ತಾರೆ, ಹಿಂಗ್ ಬೀದಿಗೆ ತರೋದಲ್ಲ ಮೇಡಮ್, ನಮ್ಮ ಬೆಂಗಳೂರು ಬಿಟ್ಟು ನಮ್ಮ ಊರಲ್ಲೇ ನಾವು ಬೇವೂರು ಬಂದ್ಬಿಟ್ಟಿದೀವೇನೋ ಅಂತ ಒಂದು ಮನೋಭಾವನೆ ಬರ್ಸ್ಬಿಡ್ತಾರೆ.